ಹಲೋ ಮಕ್ಕಳೇ, ನಮಸ್ತೆ. ನೀವೆಲ್ಲರೂ ನೋಡ್ತಾ ಇದ್ದೀರಾ, ಇಲ್ಲಿ ನಾನು ಒಂದು ಚಿತ್ರನ ಕರೆಕ್ಟಾಗಿ ಅದನ್ನು ಜೋಡಣೆನ ಮಾಡ್ತಾಯಿದ್ದೀನಿ. ಆ ರೀತಿ ನಿಮಗೂ ಮಾಡೋಕ್ಕೆ ಇಷ್ಟ ಇದೆ ಅಲ್ವಾ ಮಕ್ಕಳೇ? ಹಾಗಾದರೆ ಇದ್ರ ಬಗ್ಗೆ ಕಲಿತಾ ಹೋಗೋಣವಾ? ಇದನ್ನು ನಾನು ಭೂಖಂಡಗಳನ್ನು ಇಲ್ಲಿ ಜೋಡಿಸುವ ಆಟನ ಆಟ ಆಡ್ತಾಯಿದ್ದೀನಿ. ಇದರಲ್ಲಿ ನಾನು ಆಟದ ಜೊತೆ ಪಾಠನೂ ಕಲಿತಾ ಇದ್ದೀನಿ. ನೀವು ನೋಡ್ಬೋದು, ಇಲ್ಲಿ ಆ ಖಂಡಗಳ ಹೆಸರು ಬಂದಿದೆ, ಕರೆಕ್ಟ್ ಇದೆಯಾ ಇಲ್ಲ ಅಂತ ಇಲ್ಲಿ ತೋರಿಸ್ತಾ ಇದೆ. ಈ ಚಿತ್ರದಲ್ಲಿ ನಾವು ಏನು ನೋಡ್ಬೋದು ಅಂತ ಅಂದರೆ, ಪ್ರಪಂಚದ ಭೂಖಂಡಗಳದ್ದು ಅತಿ ಎತ್ತರ ಶಿಖರಗಳು ಯಾವ್ಯಾವ ಇದ್ದಾವೆ ಅಂತ ಇಲ್ಲಿ ನೋಡ್ಬೋದು. ಏಷ್ಯಾ ಅಂತ ಕ್ಲಿಕ್ ಮಾಡಿದಾಗ ಎವರೆಸ್ಟ್ ಅಂತ ಬಂತು. ಅದೇ ರೀತಿಯಾಗಿ ಆಫ್ರಿಕಾ ಅಂತ ಮಾಡಿದಾಗ ಕಿಲ್ಮಂಜಾರೋ ಅಂತ ಬಂತು. ನಾರ್ತ್ ಅಮೇರಿಕಾ ಅಂತ ಕ್ಲಿಕ್ ಮಾಡಿದಾಗ ಮ್ಯಾಕ್ಕಿನ್ಲೆ ಅಂತ ಬಂತು. ಮಕ್ಕಳೇ, ಇದರಲ್ಲಿ ನೀವು ಭಾರತದ ನಕ್ಷೆನ ನೋಡ್ತಾ ಇದ್ದೀರಾ. ಇದರಲ್ಲಿ ನಾವು ಮಧ್ಯಪ್ರದೇಶನ ತೋರಿಸ್ತಾ ಇದ್ದೀವಿ. ಇದರ ರಾಜಧಾನಿ ಬಂದ್ಬಿಟ್ಟು ಭೋಪಾಲ್ ಅಂತ ಇದೆ. ಅದೇ ರೀತಿಯಾಗಿ ನಾವು ಗುಜರಾತ್ನಲ್ಲಿರುವ ಪ್ರಮುಖ ನಗರಗಳನ್ನು ಕೂಡ ಈ ರೀತಿಯಾಗಿ ನೋಡಬಹುದು. ಇದರಲ್ಲಿ ನಾವು ರಾಜ್ಯಗಳ ಬಗ್ಗೆ ಕಲಿತೀವಿ, ರಾಜ್ಯದ ರಾಜಧಾನಿಗಳ ಬಗ್ಗೆ ಕಲಿತೀವಿ, ಪ್ರಮುಖ ನಗರಗಳ ಬಗ್ಗೆ ಕಲಿತೀವಿ. ಈ ರೀತಿಯಾಗಿ ನಿಮಗೂ ಕಲಿಯೋಕೆ ಇಷ್ಟ ಇದೆ ಅಲ್ವಾ ಮಕ್ಕಳೇ ಈ ಟೂಲ್ನ? ಈ ಟೂಲ್ನ ಹೆಸರು KGeography. ಇದನ್ನು ನಾವು ಮುಂದಿನ ವಿಡಿಯೋ ಸರಣಿಯಲ್ಲಿ ಕಲಿತಾ ಹೋಗೋಣ. ಧನ್ಯವಾದಗಳು.